ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ, ನೆಕ್ಸ್ಟ್ ಜನ್ ಆಸ್ಟ್ರೋ ವೀಕ್ಷಕರಿಗೆ ಸ್ವಾಗತ. ಈ ದಿನ ನಾವು ಆ ವಾರ ಫಲದಲ್ಲಿ ಹದಿನೇಳನೇ ತಾರೀಕು ನವೆಂಬರ್ನಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೂ ನೋಡೋಣ. ಇದರಲ್ಲಿ ಬಹಳ ಮುಖ್ಯವಾಗಿ ಹೇಳೋದಾದರೆ, ನಾವು ಜ್ಯೋತಿಷ್ಯದಲ್ಲಿ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಏನಂತಂದರೆ, ನೀವೊಬ್ಬರು ಜ್ಯೋತಿಷ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ನಿಮಗೆ ಕಾಳಸರ್ಪ ದೋಷ ಇದೆ, ಪಿತೃದೋಷ ಇದೆ, ಬೇರೆ ಬೇರೆ ದೋಷಗಳ ಹೆಸರುಗಳನ್ನ ಹೇಳ್ತಾರೆ. ಈ ಕಾಳಸರ್ಪ ದೋಷದ ಬಗ್ಗೆ ಹೇಳಿ ಒಂದು ಪರಿಹಾರನೂ ಹೇಳ್ತಾರೆ. ಆದರೆ ಕಾಳಸರ್ಪ ದೋಷ ಅನ್ನೋದು ಜ್ಯೋತಿಷದಲ್ಲಿ ಇದೆಯಾ? ಯಾವ ಗ್ರಂಥದಲ್ಲೂ ಇಲ್ಲ. ನೀವು ಬೃಹತ್ ಪರಾಶರ ಹೋರಾಶಾಸ್ತ್ರ ಗ್ರಂಥವನ್ನು ನೋಡಿ, ಅಥವಾ ನೀವು ಬೃಹತ್ ಜಾತಕವನ್ನು ನೋಡಿ, ಅಥವಾ ಸಾರಾವಳಿಯನ್ನು ನೋಡಿ, ಯಾವುದೇ ಗ್ರಂಥವನ್ನು ನೋಡಿದ್ರೆ ಎಲ್ಲೂ ಕೂಡ ಇದ್ರ ಉಲ್ಲೇಖನೇ ಇಲ್ಲ. ಮತ್ತೆ ಹೇಗಿದು ಬಂದಿದೆ ಅಂತಂದರೆ, ಇದು ಕೇವಲ ಒಂದು ತಪ್ಪು ಕಲ್ಪನೆ ಮತ್ತು ಸಂಪಾದನೆಗೆ ಒಂದು ದಾರಿ ಕೂಡ ಆಗಿರುವಂಥದ್ದು. ಹಾಗಾಗಿ ನಿಜವಾದ ಜ್ಯೋತಿಷ್ಯದಲ್ಲಿ ಪರಿಹಾರಗಳಿಗೆ ಬಂದರೆ ಅಲ್ಲೂ ಕೂಡ ನಮಗೆ ದೊಡ್ಡ ದೊಡ್ಡ ಪೂಜೆಗಳು, gem stones, numerology, tarot card, ಆಮೇಲೆ ಇನ್ನು ಕೆಲವು ವಾಸ್ತುಗೆ ಸಂಬಂಧಪಟ್ಟಂಥ ನೆಗೆಟಿವ್ ಏನೇನು ಹೇಳ್ತಾ ಇದ್ದಾರೆ, ಇದು ಯಾವುದು ಕೂಡ ಇಲ್ಲ. ಪರಾಶರ ಮಹರ್ಷಿ ಹೇಳುವಂಥದ್ದು ದಾನ, ಮಂತ್ರಜಪ, ಮತ್ತು ಈ ಥರ ಭಾಳ ಸಿಂಪಲ್ ಆಗಿರೋ ಪರಿಹಾರಗಳಿದೆ. ದಾನಗಳಲ್ಲಿ ಸಿಂಪಲ್ ದಾನಗಳು, ಹಾಗೆ ಮಂತ್ರಜಪಗಳು ಆ ಒಂದು ದಶಾ ಪೀರಿಯಡ್ ನಡೀತಿರುವಂಥ ಗ್ರಹಗಳ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳು. ಅದು ಬಿಟ್ಟು ಇಲ್ಲೇನಾಗ್ತಿದೆ ಅಂತಂದರೆ ತುಂಬ ಕಾಸ್ಟ್ಲಿ ಪೂಜೆಗಳನ್ನ ಸಜೆಸ್ಟ್ ಮಾಡ್ತಾರೆ, ಅದು ಯಾವುದು ಜ್ಯೋತಿಷದಲ್ಲಿ ಇಲ್ಲ. ಮತ್ತು ಎರಡನೇದಾಗಿ, ಜ್ಯೋತಿಷರು ನಮ್ಮ ಹಣೆ ಬರವನ್ನೇ ಚೇಂಜ್ ಮಾಡ್ತಾರೆ ಅನ್ನುವಂಥ ಭಾವನೆ ಇಟ್ಕೊಂಡು ಬಹಳ ತಪ್ಪು. ಯಾಕೆಂದರೆ ಕರ್ಮದ ಅನುಸಾರವಾಗಿ ಪ್ರಾರಬ್ಧ ಕರ್ಮ, ಕ್ರಿಯಾಮಾನ ಕರ್ಮ, ಸಂಚಿತ ಕರ್ಮಕ್ಕೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ಹಲವಾರು ಘಟನೆಗಳು ಪೂರ್ವ ನಿರ್ಧಾರಿತವಾಗಿರುತ್ತೆ. ಆ ಘಟನೆಗಳನ್ನು ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಮಾಡೋಕ್ಕಾಗಲ್ಲ. ಬಟ್ ನಾವು ಪ್ರೊಟೆಕ್ಷನಿಗಾಗಿ ಈಗ ಮಳೆನ ನಿಲ್ಸೋಕ್ಕಾಗಲ್ಲ, ನಾವು ಹೇಗೆ ಛತ್ರಿಯನ್ನು ಉಪಯೋಗಿಸ್ತೀವೋ ಹಾಗೆ ಆ ದೃಷ್ಟಿಯಲ್ಲಿ ನೋಡಿದಾಗ ಸ್ವಲ್ಪ ನ್ಯೂಟ್ರಲ್ ಮಾಡ್ಬೋದು ನೆಗೆಟಿವ್ ಇದನ್ನು ಬಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹಣೆ ಬರವನ್ನು ಯಾರೂ ಬದಲಾವಣೆ ಮಾಡೋಕ್ಕಾಗಲ್ಲ. ಜ್ಯೋತಿಷದ ಮುಖ್ಯ ಗುರಿ ನಾವು ಸತ್ಯವನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದು. ಕಟಕ ರಾಶಿಗೆ ಸಂಬಂಧಪಟ್ಟಂತೆ ಈ ನವೆಂಬರ್ ತಿಂಗಳ ಹದಿನೇಳನೇ ತಾರೀಕಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗಿನ ಈ ಒಂದು ರಾಶಿ ಭವಿಷ್ಯವನ್ನು ನಾವು ಹೇಳೋದಾದರೆ, ಕಟಕ ರಾಶಿಯಲ್ಲಿ ಬಹಳ ಒಂದು ಉತ್ತಮವಾಗಿರುವಂಥ ಬದಲಾವಣೆ ಆಗಿದೆ. ಅದು ಬಂದು ಗುರುಗ್ರಹ ತನ್ನ ರಾಶಿಯಲ್ಲಿರುವಂಥದ್ದು. ಸ್ವಕ್ಷೇತ್ರ ಅನ್ನೋದಕ್ಕಿಂತ ಸ್ವಕ್ಷೇತ್ರ ಅಲ್ಲ, ಅದು ಉಚ್ಚ ಸ್ಥಾನ. ಒಂದು ಗ್ರಹಕ್ಕೆ ಅತಿ ಹೆಚ್ಚು ಎನರ್ಜಿ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು karkataka ರಾಶಿಯವರಿಗೆ ಬಹಳ ಇಂಪಾರ್ಟೆಂಟ್ ಆಗಿ ಕೊಡೋ ಪ್ರೆಡಿಕ್ಷನ್ ಏನಂದರೆ, ಮದುವೆ ಬಗ್ಗೆ ನೀವು ಸಂಬಂಧಪಟ್ಟಂತೆ ನೀವು ಓಡಾಟ ಮಾಡ್ತಿದ್ದಾರೆ, ಸಂಬಂಧಗಳನ್ನ ನೋಡ್ತಾ ಇದ್ದಾರೆ, ಗಂಡಾಗಲಿ ಹೆಣ್ಣಾಗಲಿ, ಬಹಳ ಉತ್ತಮವಾಗಿರುವಂತಹ ಅನುರೂಪವಾಗಿರುವಂಥ ಸಂಬಂಧ ಬರೋ ಸಾಧ್ಯತೆ ಇದೆ. ಮದುವೆ ಆಗುವಂಥ ಸಾಧ್ಯತೆ ಇದೆ, ಎಂಗೇಜ್ಮೆಂಟ್ ಆಗುವಂತಹ ಸಾಧ್ಯತೆ ಇದೆ. ಕ್ಷಿಪ್ರವಾಗಿ ಬಹಳ ಬೇಗನೆ ಸಂಬಂಧ ಕ್ರಿಯೇಟ್ ಆಗಿದೆ. ಯಾಕೆಂತಂದರೆ ಗುರುಗ್ರಹ ನಾಡಿ ಜ್ಯೋತಿಷದ ಅನುಸಾರವಾಗಿ ನೀವು ಯಾವುದೇ ಒಂದು ನಾಡಿ ಜ್ಯೋತಿಷ್ಯವನ್ನು ನೋಡಿ, ಇದು ಭೃಗು ನಾಡಿ ಅಂತ ಹೇಳ್ತಾರೆ, ಅಗಸ್ತ್ಯ ನಾಡಿ ಅಂತ ಹೇಳ್ತಾರೆ, ಈಶ್ವರ ನಾಡಿ ಅಂತ ಹೇಳ್ತಾರೆ. ಈ ಥರ ಹಲವಾರು ನಾಡಿ ಪದ್ಧತಿಗಳಿದೆ ನಮ್ಮಲ್ಲಿ. ಈ ನಾಡಿ ಜ್ಯೋತಿಷದಲ್ಲಿ ಏನು ಹೇಳಿದ್ದಾರೆ ಅಂದರೆ, ಗುರುಗ್ರಹದ ಬದಲಾವಣೆಯನ್ನೇ ಆ ಒಂದು ನಾಡಿ ಜ್ಯೋತಿಷದ ಪ್ರಮುಖವಾಗಿರುವಂತಹ ಅಂಗ. ಅದರಲ್ಲಿ ಗುರುಗ್ರಹ ಬಂದು, ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು ಜನ್ಮಕುಂಡಲಿಯಲ್ಲಿ ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿದೆ ಅಂತ ಅನ್ಕೊಳ್ಳೋಣ, ಎಕ್ಸಾಲ್ಟೆಡ್ ಸ್ಟೇಟಲ್ಲಿ. ಈವಾಗ ಅಲ್ಲಿಗೆ ಗುರುಗ್ರಹ ಬಂದಿರೋದ್ರಿಂದ ಬಹಳ ಅದ್ಭುತವಾಗಿರೋ ಬದಲಾವಣೆಗಳನ್ನು ನಾವು ನೋಡ್ಬೋದು. ಯಾಕೆಂದರೆ ಒಂದು ಗ್ರಹ, ಗುರುಗ್ರಹ ಎಸ್ಪೆಷಲಿ ಹನ್ನೆರಡು ವರ್ಷ ಟೈಮ್ ತಗೊಳುತ್ತೆ. ಈಗ ಎಷ್ಟನೇ ರೌಂಡ್ ಅಂತ ನೋಡಬೇಕು. ಈ ಗ್ರಹ ಮೂರನೇ ರೌಂಡಲ್ಲಿ ಇದೆಯಾ, ಎರಡನೇ ರೌಂಡಲ್ಲಿದ್ದಾಗ ಕಳೆದು ಮೂರನೇ ರೌಂಡಿಗೆ ಬರುವಾಗ ನಿಮ್ಮ ವಿವಾಹ ಆಗೋ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಒಂದೊಂದು ಸಲ ನಾಲ್ಕನೇ ರೌಂಡಲ್ಲೂ ಮದುವೆ ಆಗುತ್ತೆ. ಈ ಬಗೆಯಲ್ಲಿ ನಾನು ಹೇಳೋದಾದರೆ ವಿವಾಹದ ಸಾಧ್ಯತೆ, ಎಂಗೇಜ್ಮೆಂಟ್ ಸಾಧ್ಯತೆ, ಉತ್ತಮ ಸಂಬಂಧ ಬರೋ ಸಾಧ್ಯತೆ ಇವೆಲ್ಲ ಕೂಡ ಇದೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ, ಮದುವೆ ಆಗಿಲ್ಲ ಅಂತಂದರೆ ನೀವು ಸಾಮಾನ್ಯವಾಗಿ ಇದಕ್ಕೆ ಹೋಗಿ ಅಂತ ಹೇಳ್ತಾರೆ, ಕಾಳಹಸ್ತಿಗೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ. ಇದೆಲ್ಲ ಯಾವ ಗ್ರಂಥಗಳಲ್ಲೂ ಇಲ್ಲ. ಮನಸ್ಸಮಾಧಾನಕ್ಕೆ ಹೋದರೆ ಬೇರೆ, ಬಟ್ ಇದನ್ನು ಮಾಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಅರ್ಕ ವಿವಾಹ, ಕುಂಭ ವಿವಾಹ ಅಂತ ಏನೇನೋ ಹೇಳ್ತಾರಲ್ವ, ಇದೆಲ್ಲ ಯಾವ ಗ್ರಂಥದಲ್ಲೂ ಇಲ್ಲ. ಕೇವಲ ಮಂತ್ರ ಜಪ. ಈಗ ನಿಮ್ಮ ಜಾತಕದಲ್ಲಿ ವಿವಾಹ ಯಾಕೆ ಡಿಲೇಟ್ ಆಗ್ತಿದೆ ಅಂತ ನಿಮಗೆ ಗೊತ್ತಾದರೆ ಆ ಡಿಲೇನ ತಡೆಯೋದಕ್ಕೆ ಮಂತ್ರ ಜಪ ಬಹಳ ಎಫೆಕ್ಟಿವ್ ರೆಮಿಡಿ. ಪರಾಶರ ಮಹರ್ಷಿ ಹೇಳಿರುವಂಥದ್ದು ಮಂತ್ರ ಜಪ ಮಾತ್ರ. ಆಗಿದ್ದಾಗ ನಾನೇನು ಹೇಳ್ತೀನಿ ಅಂತಂದರೆ, ನೀವು ಒಂದು ವಿಷಯವನ್ನು ಗಮನಿಸಬೇಕಿಲ್ಲಿ. ಏನಂದರೆ, ಡಿಲೇ ಆಗ್ಲಿಕ್ಕೆ ಕಾರಣವಾಗಿರುವಂಥ ಗ್ರಹ ಯಾವುದು? ಶನಿ ಗ್ರಹ ಅನ್ಕೊಳ್ಳೋಣ. ಆ ಶನಿ ಗ್ರಹಕ್ಕೆ ಒಂದು ಮಂತ್ರ ಜಪವನ್ನು ಮಾಡಿ. ಈಗ ನಿಮಗೆ ಯಾವ ಗ್ರಹದಿಂದ ಡಿಲೇ ಆಗ್ತಿದೆ ಅಂತ ಒಬ್ಬ ಜ್ಯೋತಿಷಿ ಕಂಡುಹಿಡಿತಾನೆ, ಆ ಗ್ರಹಕ್ಕೆ ಮಂತ್ರ ಜಪವನ್ನು ಮಾಡಿ, ಖಂಡಿತವಾಗ್ಲೂ ಮದುವೆ ಆಗುತ್ತೆ. ನಮ್ಮಲ್ಲಿ ಭೈರವಿ ಆಸ್ಟ್ರೋದಲ್ಲಿ ನಿಮಗೆ ಸ್ವಯಂವರ ಪಾರ್ವತಿ ಪೂಜೆಯನ್ನು ಮಾಡ್ತೀವಿ. ಇದು ಒಂದು ನಲವತ್ತೆಂಟು ದಿನಗಳ ಕಾಲ ಮಾಡುವಂಥ ಜಪ. ಇಂಥವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಮದುವೆ ಆಗುತ್ತೆ ಆ ಜಪ ಮಾಡಿಸೋದ್ರಿಂದ. ಸೊ ಇದ್ರ ನಂತರದಲ್ಲಿ ನಾನು ಹೇಳೋದಾದರೆ, ಕೃಷಿಕರಿಗೆ, ವ್ಯಾಪಾರಿಗಳಿಗೆ, ಸಣ್ಣ ಸಣ್ಣ ಬಿಸ್ನೆಸ್ಗಳು ಮಾಡ್ತಿರುವಂಥವ್ರಿಗೆ, ಎಸ್ಪೆಷಲಿ ಲೇವಾದೇವಿ ವ್ಯವಹಾರ ಮಾಡ್ತಾರೆ ಅನ್ಕೊಳ್ಳಿ, ಕೆಲವರು ಲೇವಾದೇವಿ ವ್ಯವಹಾರ, ಫೈನಾನ್ಸ್ ವ್ಯವಹಾರಗಳನ್ನ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಖಂಡಿತವಾಗ್ಲೂ ಸಹ ಮದುವೆ ಬಿಸ್ನೆಸ್ಸಲ್ಲಿ ಇಂಪ್ರೂವ್ಮೆಂಟ್ ಅವ್ರು ನೋಡ್ತಾರೆ. ಹೋಟೆಲ್ ಬಿಸ್ನೆಸ್ ಮಾಡುವಂಥವ್ರು ಬಹಳ ಅನುಕೂಲವಾಗಿದೆ. ಮತ್ತು ಗೃಹ ನಿರ್ಮಾಣಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದಾಗ ಶನಿಯ ಒಂದು ದೃಷ್ಟಿ ಚತುರ್ಥ ಭಾವದಲ್ಲಿ, ಚಂದ್ರನ ಒಂದು ದೃಷ್ಟಿ ಚತುರ್ಥ ಭಾವದಲ್ಲಿ ಇರೋದ್ರಿಂದ ಒಂದು ಒಂದು ಡೆವಲಪ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಗೃಹ ನಿರ್ಮಾಣದ ಯೋಗ ಇದೆ ಅಂತ ಹೇಳ್ಬೋದು. ಬಿಸ್ನೆಸ್ ಮ್ಯಾನ್ಗಳಿಗೂ ಅನುಕೂಲ ಆಗುತ್ತೆ, ವಿದ್ಯಾರ್ಥಿಗಳಿಗೂ ಒಳ್ಳೆಯದು, ವಿದೇಶದ ಜಾಬಕ್ಕೆ ಟ್ರೈ ಮಾಡ್ತಿರೋರ್ಗೆ ಒಳ್ಳೆಯದು. ಹಾಗೇನೆ ಇನ್ನೊಂದು ಬಹಳ ಮುಖ್ಯವಾಗಿರೋ ವಿಚಾರ ಏನು ಅಂತಂದರೆ, ಹೊಸದಾಗಿ ಬಿಸ್ನೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದಂಥವ್ರಿಗೆ ಒಂದು ಹೊಸ ದಾರಿ ಸಿಗುವಂಥ ಸಾಧ್ಯತೆ ಇರುತ್ತೆ. ಇರೋ ಬಿಸ್ನೆಸ್ನ ಎಕ್ಸ್ಪ್ಯಾಂಡ್ ಮಾಡುವಂಥದ್ದು, ಸ್ಕೇಲ್ ಅಪ್ ಮಾಡೋ ಸಾಧ್ಯತೆಗಳು ಇರುತ್ತೆ. ಹಾಗೆ ಈ ರಾಶಿ ಫಲಗಳನ್ನು ನೋಡಿದಾಗ ಏನಾಗುತ್ತೆ ಅಂತ ಕೇವಲ ಇಂಡಿಕೇಶನ್ಸ್ ಮಾತ್ರ ನಾವು ನೋಡ್ತಾ ಇರ್ತೀವಿ. ಬಟ್ ಅಕ್ಯುರೇಟಾಗಿ ಈಗ ಮದುವೆ ಯಾವಾಗ ಅಂತ ಕೇಳಿರ್ತಾರೆ, ಮದುವೆ ಇಂಡಿಕೇಶನ್ ಕಾಣ್ತಾ ಇರುತ್ತೆ ರಾಶಿಯಲ್ಲಿ. ಬಟ್ ಇಂಡಿವಿಜುವಲ್ horoscope ನ ನೋಡಬೇಕು. ಇಂಡಿವಿಜುವಲ್ horoscope ನ ನೋಡಬೇಕಾದ್ರೆ ನಿಮ್ಮ ಬರ್ತ್ ಟೈಮ್ ಅದೇನಾ ಅಲ್ವಾ ಅಂತ ಫಸ್ಟು ಕನ್ಫರ್ಮ್ ಮಾಡ್ಕೋಬೇಕು. ಸ್ವಲ್ಪ ಟೈಮ್ ಚೇಂಜ್ ಆದರೆ ಲಗ್ನ ಚೇಂಜ್ ಆಗುತ್ತೆ, ನಾವು ಹೇಳಿದ್ದು ಸುಳ್ಳಾಗ್ಬಿಡುತ್ತೆ. ಒಂದು ಲಗ್ನ ಸರಿ ಮಾಡಬೇಕು. ಸರಿಯಾಗಿರೋ ಜ್ಯೋತಿಷಿ ಲಗ್ನವನ್ನು ಸರಿ ಮಾಡ್ತಾನೆ.
ಲಗ್ನವನ್ನು ಸರಿ ಮಾಡಬೇಕು ಅಂದರೆ ನಿಮ್ಮ ಜೀವನದಲ್ಲಿ ನಡೆದಿರೋ ಬೇರೆ ಘಟನೆಗಳನ್ನ ಮ್ಯಾಚ್ ಮಾಡಬೇಕು. ಎರಡನೇದು ಬಂದು ಡಿವಿಷನಲ್ ಚಾರ್ಟ್ಸ್ನ ಯೂಸ್ ಮಾಡ್ತಾನೆ. ಈಗ ಮದುವೆಗೆ ಮುಖ್ಯವಾಗಿ ನವಾಂಶವನ್ನು ನೋಡಬೇಕು, ಅದನ್ನು ಕೂಡ ಗಮನಿಸಬೇಕಾಗುತ್ತೆ. ಮೂರನೇದಾಗಿ ನಾವೇನು ಮಾಡ್ತೀವಿ, ಹಸ್ತರೇಖೆಗಳನ್ನು ಕೂಡ ನಾವು ಗಮನಿಸ್ತೀವಿ. ಆಮೇಲೆ ಪ್ರಶ್ನೆಶಾಸ್ತ್ರ ನೋಡ್ತೀವಿ, ನಾಡಿ ಜ್ಯೋತಿಷವನ್ನು ಅಪ್ಲೈ ಮಾಡ್ತೀವಿ. ಎಲ್ಲ ಕಡೆಯಿಂದ ಯಾವ ಒಂದು ವಿಷಯಕ್ಕೆ ಅದು ಇಂಡಿಕೇಟ್ ಮಾಡುತ್ತೋ ಅವಾಗ ಅಕ್ಯುರೇಟಾಗಿ ಆ ಟೈಮ್ ಪೀರಿಯಡಲ್ಲಿ ಅದಾಗತ್ತೆ ಅಂತ ಹೇಳ್ಬೋದು. ಸುಮ್ಮನೆ ರಾಶಿನ ಹೇಳಬಾರ್ದು. ಸೊ ಹೀಗಿದ್ದಾಗ ಆ ರೀತಿ ನಿಮ್ಮ ಜಾತಕನ ವಿಶ್ಲೇಷಣೆ ಮಾಡಬೇಕು ಅಂದರೆ ನೀವು ಭೈರವಿ ಆಸ್ಟ್ರೋಗೆ ಸಂಪರ್ಕ ಮಾಡಿ. ಇಲ್ಲಿ ನಾವು ನಿಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡಿ ಸೈಂಟಿಫಿಕ್ ಆಗಿ ನಿಮಗೆ ನಾವು ಗೈಡೆನ್ಸ್ನ ಮಾಡ್ತೀವಿ. ಬಟ್ ಇಲ್ಲಿ ನಿಮಗೆ ಮ್ಯಾಜಿಕಲ್ ರೆಮಿಡೀಸ್ ಯಾವುದೂ ಇರಲ್ಲ. ಇಲ್ಲಿ ಭಾಳ ಸಿಂಪಲ್ ಆಗಿರುವಂಥ ರೆಮಿಡಿ, ಶ್ರದ್ಧೆ ಇಟ್ಟು ಮಾಡೋವ್ರಿಗೆ ಮಾತ್ರ ನಾವು ರೆಮಿಡೀಸ್ನ ಕೊಡ್ತೀವಿ. ನಮಸ್ಕಾರ.